ನೂರು ಮತದ ಅಂತರದಲ್ಲಿ ಈಗ ಲೀಡ್ ಇದೆ ನಮಗೆ. ಇನ್ನು ಪೋಸ್ಟಲ್ ಓಟು ಮತ್ತೆ ಅದರಲ್ಲೂ ಲೀಡ್ ಇದೆ. ಪೋಸ್ಟಲ್ ಓಟು ಮತ್ತು ಎರಡು ಮತಪೆಟ್ಟಿಗೆ ಓಪನ್ ಆಗಲಿಕ್ಕಿದೆ, ಟೆಕ್ನಿಕಲ್ ಪ್ರಾಬ್ಲಮ್ ಅಲ್ಲಿ ಇಟ್ಟಿದ್ದಾರೆ. ಕಾರಣ ಮೂರು ಸಾವಿರದ ಒಂಬೈನೂರಿಂದ ನಾಲ್ಕು ಸಾವಿರ ಮತ ಅಂತರದಲ್ಲಿ ಗೆಲುವು ಸಾಧಿಸ್ತಾರೆ, ಧೈರ್ಯ.
ಈಗ ನಿಮಗೆ ನೇರ ಸ್ಪರ್ಧೆ ಬಿಜೆಪಿ, ಆದರೆ ಬಿಜೆಪಿ ಅವರು ಥರ್ಡ್ ಪ್ಲೇಸಿಗೆ ಹೋಗಿದ್ದಾರೆ.
ಜನ ಬಿಜೆಪಿಯನ್ನು ತಿರಸ್ಕರಿಸಿದ್ದಾರೆ ಅಂತ ಹೇಳ್ಬೋದು. ನಾವು ಅದೇ ರೀತಿ ಅನ್ಕೊಂಡಿದ್ವಿ, ಬಿಜೆಪಿ ನಮಗೆ ಪೈಪೋಟಿ ಕೊಡ್ತದೆ ಅಂತ. ಬಿಜೆಪಿಗೆ ಯಾರು ಮತದಾನ ಹಾಕಿದ್ದು ಭಾರಿ ಕಡಿಮೆ. ಬಿಜೆಪಿಯನ್ನು ಇಡೀ ರಾಜ್ಯದಲ್ಲಿ ಜನ ತಿರಸ್ಕರಿಸಿದ್ದಾರೆ ಅಂತ ನಾವು ನೀವು ಬಂದ ಸಂಖ್ಯೆಯಲ್ಲಿ ನಿಮಗೆ ಗೊತ್ತಾಗುತ್ತೆ.
ಈಗ ಮೂರು ಜನ ಸಹ ನೀವು ಎದುರು ಬದುರು ನಿಂತ್ಕೊಂಡವರು ಸಂಘ ಪರಿವಾರದವರೇ, ನಿಮ್ಗೆ ಗೆಲುವಾಗಿದ್ದು.
ಹೇಗೆ?
ಮೂರು ಜನ ಸಹ ಸಂಘ ಪರಿವಾರದಿಂದನೇ ಬಂದವರು, ಇದಕ್ಕೆ ನಿಮ್ಗೆ ಗೆಲುವಾಗಿದೆ ಅದರಲ್ಲಿ.
ನಾವು ನೋಡಿ, ಒಂದು ಪಕ್ಷ ನೋಡ್ತಾರೆ, ಒಂದು ವ್ಯಕ್ತಿ ನೋಡ್ತಾರೆ. ನಾವು ಹಿಂದೆ ಮಾಡಿದ ಕೆಲಸಗಳನ್ನು ಜನ ಗಮನಿಸಿದ್ದಾರೆ ಅಂತ, ಜನ ಆಶೀರ್ವಾದ ಮಾಡಿದ್ದಾರೆ ಅಂತ ನಮ್ಮ ಭಾವನೆ.